ಅಪ್ರಯೋಜಕವಾಗಿ ನೀನು ಅಪ್ರಯೋಜಕವಾಗಿ ನೀನು ಯಮಗೊಪ್ಪಿದರೆ ದೈತ್ಯಾಲಯವನು. ಆ ಆ
ಯಕ್ಷಗಾನ ವಿದ್ಯಾರ್ಜನೆಯನ್ನು ಮಾಡಿ ಇವತ್ತು ಮೂರನೇ ವೇದಿಕೆ, ಅದು ಕೂಡ ಅತಿ ದೊಡ್ಡ ವೇದಿಕೆ, ವಿಶ್ವವಿಖ್ಯಾತ ಮೈಸೂರು ದಸರಾ ವೇದಿಕೆಯಲ್ಲಿ ನಮ್ಮ ಇಲ್ಲಿಯ ರಂಜಿನಿ ಕಲಾ ವೃಂದದ ಮಕ್ಕಳಿಗೆ ವಿಶೇಷವಾಗಿ ಯಕ್ಷಗಾನ ಪ್ರದರ್ಶನಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದಕ್ಕೂ ಅದು ನಮಗೆ ಆ, ಈ ರಾಮದೇವರು ಮತ್ತು ಚಾಮುಂಡಾಂಬೆಯ ಕೃಪೆ ಅಂತ ನಾವು ಅದನ್ನ ಹೇಳ್ತಾ ಇವತ್ತೊಂದು ಇಲ್ಲಿ ವಿದ್ಯುಕ್ತವಾಗಿ ಈ ಮಕ್ಕಳನ್ನ ಇಲ್ಲಿಂದ ಹೊರಡಿಸಿಕೊಂಡು ನಾವು ಇಲ್ಲಿ ಹೊರಟು ಬರಿದ್ದಾರೆ. ನಮ್ಮ ಯಾತ್ರೆಯಲ್ಲಿ ಆಗಲಿ ಅಥವಾ ಮಕ್ಕಳಲ್ಲಿ ಕಲೆಯಲ್ಲಿ ಆಗಲಿ ಮತ್ತು ಅಲ್ಲಿ ಪ್ರತಿಭೆಗಳಲ್ಲಿ ಆಗಲಿ ಯಾವುದೇ ಸಮಸ್ಯೆಗಳು ಬರದಾಗಿ ಅಲ್ಲಿ ಇವತ್ತು ಕೊಡುವಂತ ಕಲಾ ಪ್ರತಿಭೆಗಳು ಹಾಗೇನೆ ಈ ಹೋಗುವಂತ ಯಾತ್ರೆಗಳು ಹೋಗಿ ಬರುವವರೆಗೆ ಯಾವುದೇ ವಿಘ್ನಗಳು ಬರದಾಗಿ ನಮ್ಮನ್ನ ರಕ್ಷಿಸುವಂತ ಪುಣ್ಯಕೀರ್ತಿ ನಮ್ಮ ಈ ಗ್ರಾಮದೇವರು, ಸೀಮೆ ದೇವರು, ನಾವು ನಂಬಿ ಬರುವಂತ ಎಲ್ಲ ಸಕಲ ದೈವಿಕ ಶಕ್ತಿಗಳು ಹಾಗೆ ಮುಖ್ಯವಾಗಿ ಆ ಚಾಮುಂಡಿ ಮಾತೆಗೆ ಸೇರಿದಂತ ನಾವು ಹೇಳೋ ಪ್ರಾರ್ಥನೆ. ಎಲ್ಲರೂ ಕೂಡ ಆ, ಒಂದು ಚಾಮುಂಡಾಂಬೆಗೆ ಮತ್ತು ಮಹಾವಿಷ್ಣುವಿಗೆ ಜೈಕಾರ ಹಾಕ್ತಾ ಇಲ್ಲಿಂದ ಹೊರಡಬೇಕಂತ ಕೇಳ್ಕೊಳ್ತೇವೆ. ಶ್ರೀ ಮಹಾವಿಷ್ಣು ದೇವರ ಪಾದಾರವಿಂದಕ್ಕೆ ಗೋವಿಂದಾನಿ ಗೋವಿಂದ, ಚಾಮುಂಡಿ ದೇವಿಯ ಪಾದಾರವಿಂದಕ್ಕೆ ಗೋವಿಂದಾನಿ ಗೋವಿಂದ, ಗೋವಿಂದಾನಿ ಗೋವಿಂದ.